ಎಲ್ಲರಿಗೂ ನಮಸ್ಕಾರ. ಬೇಕರಿ ಉತ್ಪನ್ನಗಳ ಕುರಿತಾಗಿ ಕೌಶಲ್ಯ ಅಭಿವೃದ್ಧಿಯ ಒಂದು ತರಬೇತಿಯನ್ನು ಕೊಡಿಸುವುದರ ಸಲುವಾಗಿ ಅದರ ಒಂದು ಆಯೋಜನೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿರುತ್ತದೆ. ಅದರ ಸಲುವಾಗಿ ಶಿವಮೊಗ್ಗ ಜಿಲ್ಲೆಯ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಶ್ವವಿದ್ಯಾಲಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಹದಿನಾಲ್ಕರಿಂದ ಪ್ರಾರಂಭವಾಗಿ ಆಗಸ್ಟ್ ಹನ್ನೆರಡರವರೆಗೆ ಕನಿಷ್ಠ ಒಂದು ತಿಂಗಳದವರೆಗೆ ಶಿವಮೊಗ್ಗ ಕೃಷಿ ಮಹಾವಿದ್ಯಾಲಯದ ಒಂದು ಆವರಣದ ಬೇಕರಿ ಘಟಕದಲ್ಲಿ ವಿವಿಧ ರೀತಿಯ ಬೇಕರಿ ಉತ್ಪನ್ನಗಳಾಗಿರತಕ್ಕಂಥ ಬೆಣ್ಣೆ ಬಿಸ್ಕೆಟ್ ಆಗಿರಬಹುದು, ಆಮೇಲೆ ಕೋಕೋನಟ್ ಆಗಿರಬಹುದು, ಕುಕೀಸ್ ಆಗಿರಬಹುದು, ಕೋಕೋನಟ್ ಬಿಸ್ಕೆಟ್ ಆಗಿರಬಹುದು, ಆಮೇಲೆ ಮಸಾಲಾ ಬಿಸ್ಕೆಟ್ ಆಗಿರಬಹುದು, ಅದೇ ರೀತಿಯಾಗಿ ಕೋಕೋನಟ್ ಕ್ಯಾಸಲ್ಸ್ ಆಗಿರಬಹುದು, ಅದಷ್ಟೇ ಇರಲಾರ್ದನೆ ಫ್ರೂಟ್ ಕೇಕ್ ಆಗಿರಬಹುದು, ಸ್ಪಾಂಜ್ ಕೇಕ್ ಆಗಿರಬಹುದು, ಜೆಲ್ ಕೇಕ್ ಆಗಿರಬಹುದು, ಮಿಲ್ ಬ್ರೆಡ್ ಆಗಿರಬಹುದು, ಬಟರ್ ಐಸಿಂಗ್ ಆಗಿರಬಹುದು, ದಿಲ್ ಪಸಂದ್ ಆಗಿರಬಹುದು, ಬಾಂಬೆ ಖಾರ ಹಾಗೂ ಇತರೆ ಕೆಲವೊಂದಿಷ್ಟು ಬೇಕರಿ ಉತ್ಪನ್ನಗಳ ಸಲುವಾಗಿ ಅದಕ್ಕೊಂದಿಷ್ಟು ಸಂಬಂಧಪಟ್ಟಿರತಕ್ಕಂಥ ತಯಾರಿಕೆಯನ್ನು ಮಾಡುವಂಥದ್ರ ಬಗ್ಗೆ ಕೌಶಲ್ಯ ಅಭಿವೃದ್ಧಿಯ ತರಬೇತಿಯ ಆಯೋಜನೆಯನ್ನು ಕೂಡ ಮಾಡಲಾಗಿರ್ತದ. ಅದರ ಸಲುವಾಗಿ ಆಸಕ್ತಿ ಇರತಕ್ಕಂಥ ಅಭ್ಯರ್ಥಿಗಳು ಆ ಒಂದು ತರಬೇತಿಯ ಶುಲ್ಕ ನಾಲ್ಕು ಸಾವಿರದ ಐದುನೂರು ರೂಪಾಯಿಗಳ ಒಂದು ಮೊತ್ತವನ್ನ ಪಾವತಿಸಬೇಕಾಗ್ತದ. ಜುಲೈ ಹನ್ನೆರಡರ ಒಳಗಾಗಿ ದೂರವಾಣಿಯ ಮೂಲಕ ಅಥವಾ ಖುದ್ದಾಗಿ ಕೃಷಿ ಮಹಾವಿದ್ಯಾಲಯವನ್ನ ಸಂಪರ್ಕಿಸಿಕೊಂಡು ನಿಮ್ಮ ಒಂದು ಹೆಸರನ್ನ ನೋಂದಣಿ ಮಾಡ್ಕೋಬೇಕಾಗ್ತದ. ಇದ್ರ ಒಂದು ಹೆಚ್ಚಿನ ಮಾಹಿತಿಯಾಗಿ ದೂರವಾಣಿ ಸಂಖ್ಯೆಯನ್ನು ಕೂಡ ಕೊಡ್ತೀನಿ ನೋಡಿ, nine double four nine one eight double seven six three. ಆಮೇಲೆ ಇನ್ನೊಂದು ಕೊಡ್ತೀನಿ, nine six eight six triple five eight nine seven. ಈ ಒಂದು ಸಂಖ್ಯೆಗೆ ಸಂಪರ್ಕಿಸಿ ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ಪಡ್ಕೋರಿ. ಯಾರಾದರೂ ಬೇಕರಿಯನ್ನ ಪ್ರಾರಂಭ ಮಾಡ್ಬೇಕಂತ ಅನ್ಕೊಂಡವರಿಗೆ ಇದರ ಒಂದು ತರಬೇತಿ ತುಂಬಾನೇ ಅನುಕೂಲವಾಗ್ತಂತ ನಾವು ಹೇಳ್ತೀವಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀವಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.